ಚಳ್ಳಕೆರೆ ತಾಲೂಕಿನ ಹೊನ್ನಯ್ಯನರೊಪ್ಪ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇರುವ ಶಿಕ್ಷಕನು ಗುಣಮಟ್ಟದ ಶಿಕ್ಷಣ ನೀಡದೇ ಇರುವುದರಿಂದ ಆ ಗ್ರಾಮದ ಪೋಷಕರು ತಮ್ಮ ಮಕ್ಕಳನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿಕೊಂಡು ಹೋಗುತ್ತಿದ್ದಾರೆ ಎಂದು ಚಳ್ಳಕೆರೆ ನಗರದಲ್ಲಿ ಗುರುವಾರ 12 ಗಂಟೆ ಸಮಯದಲ್ಲಿ ಭಗತ್ ಸಿಂಗ್ ಯುವ ಪಡೆಯ ಅಧ್ಯಕ್ಷರು ಆದಂಥ ರಂಗಸ್ವಾಮಿಯವರು ಆರೋಪ ಕೂಡ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಹೊನ್ನಯ್ಯನರೊಪ್ಪ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಅಲ್ಲಿ 15 ವಿದ್ಯಾರ್ಥಿಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಆದರೆ ಆನ್ಲೈನ್ನಲ್ಲಿ ವಿದ್ಯಾರ್ಥಿಗಳನ್ನು ದಾಖಲು ಮಾಡಿಕೊಳ್ಳಲಾಗದೇ ಇರುವುದರಿಂದ ವಿದ್ಯಾರ್ಥಿಗಳನ್ನು ಪೋಷಕರೇ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಶಾಲೆಯಲ್ಲಿ ಇರುವಂತಹ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ನೀಡದೇ ಇರುವುದರಿಂದ ವಿದ್ಯಾರ್ಥಿಗಳ ಪೋಷಕರು ಬೇಸತ್ತು ತಮ್ಮ ಮಕ್ಕಳನ್ನು ಇಲ್ಲಿವರೆಗೆ 6 ಜನ ವಿದ್ಯಾರ್ಥಿಗಳನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿಕೊಂಡು ಹೋಗಿದ್ದಾರೆ ಎಂದು ಭಗತ್ ಸಿಂಗ್ ಯುವ ಪಡೆಯ ಅಧ್ಯಕ್ಷರು ಆದಂತಹ ರಂಗಸ್ವಾಮಿಯವರು ಆರೋಪ ಕೂಡ ಮಾಡಿದ್ದಾರೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ಈ ಸಮಸ್ಯೆ ಬಗ್ಗೆ ತಂದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಇನ್ನು ಶಾಲೆಯಲ್ಲಿ ಇರುವಂತಹ ಶಿಕ್ಷಕನನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಗುಣಮಟ್ಟದ ಶಿಕ್ಷಣ ಬೋಧನೆ ಮಾಡುವಂತಹ ಶಿಕ್ಷಕನನ್ನು ನೇಮಕ ಮಾಡಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒತ್ತಾಯ ಕೂಡ ಮಾಡಲಾಗಿದೆ. ಆದರೂ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಮನ ಹರಿಸುತ್ತಿಲ್ಲ ಎಂದು ಭಗತ್ ಸಿಂಗ್ ಯುವ ಪಡೆಯ ಅಧ್ಯಕ್ಷರಾದಂಥ ರಂಗಸ್ವಾಮಿ ಹಾಗೂ ಹೊನ್ನಯ್ಯನರೊಪ್ಪ ಗ್ರಾಮದ ಗ್ರಾಮಸ್ಥರು ಕೂಡ ಆರೋಪ ಕೂಡ ಮಾಡಿದ್ದಾರೆ.
ಸರ್, ನಾನು ರಂಗಸ್ವಾಮಿ ಅಂತೇಳಿ, ನನ್ನ ಹೆಸರು TN ಕೋಟೆ, ಭಗತ್ ಸಿಂಗ್ ಸಂಘಟನೆ ಅಧ್ಯಕ್ಷ ನಾನು. ಇವರು ಹೊನ್ನಯ್ಯನರೊಪ್ಪ ಮುದ್ರಾಜು ಅಂತ, ಇವರು ಪರಮೇಶ್ ಅಂತ. ಈ ಹೊನ್ನಯ್ಯನರೊಪ್ಪ ಶಾಲೆ ಇದೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಈಗ 2 ತಿಂಗಳಾಯಿತು ಶಾಲೆ ಶುರುವಾಗಿ. ವಿದ್ಯಾರ್ಥಿಗಳನ್ನ ಇದುವರೆಗೂ ಆನ್ಲೈನ್ ಪ್ರೊಸೆಸ್ಸಲ್ಲಿ ಅಡ್ಮಿಷನ್ ಮಾಡ್ಕೊಂಡಿಲ್ಲ. 15 ಮಕ್ಕಳು ಸ್ಟಾರ್ಟಿಂಗ್ ಅಡ್ಮಿಷನ್ ಆಗಿದ್ರು. ಈಗ ಮ್ಯಾನ್ಯುವಲ್ ಆಗಿ ಮಾತ್ರ ಅಡ್ಮಿಷನ್ ಮಾಡ್ಕೊಂಡಿದ್ರೆ ಆನ್ಲೈನ್ ಪ್ರೊಸೆಸ್ ಅಡ್ಮಿಷನ್ ಮಾಡ್ಕೊಂಡಿಲ್ಲ. ಹಾಗಾಗಿ ಮತ್ತೆ ಮಕ್ಕಳಿಗೂ ಸರಿಯಾಗಿ ಕಲಿಸ್ತಾ ಇಲ್ಲ ಅಲ್ಲಿ. ಯಾವುದೇ ಪಾಠ ಪ್ರವಚನಗಳು ನಡೀತಾ ಇಲ್ಲ, ಮಕ್ಕಳ ಕಲಿಕೆಯಲ್ಲಿ ಮುಂದುವರೆದಿಲ್ಲ. ಈ ಬಗ್ಗೆ 2 ತಿಂಗಳಿಂದ ನಾವು BO ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಸರ್, ಹೊನ್ನಯ್ಯನರೊಪ್ಪ ಶಾಲೆ ಈಗ ಮಕ್ಕಳು ಕಲಿತಾ ಇಲ್ಲ ಸರಿಯಾಗಿ, ಪಾಠ ಪ್ರವಚನಗಳು ನಡೀತಾ ಇಲ್ಲ, ಸರಿಯಾದ ಶಿಕ್ಷಕರನ್ನ ನೇಮಿಸ್ರಿ, ಮಕ್ಕಳಿಗೆ ಕಲಿಸ್ತಕ್ಕಂಥ ಶಿಕ್ಷಕರನ್ನ ನೇಮಿಸ್ರಿ ಅಂತ ನಾವು ಕೇಳ್ಕೊಂಡ್ವಿ. ಆಯಿತು, ನಾನು ಮಾಡ್ತೀನಿ ಅಂತೇಳಿ 2 ತಿಂಗಳು, ಇಲ್ಲಿವರೆಗೂ 2 ತಿಂಗಳು ಕಳೆದ್ರು ಕೂಡ ಅವರು ಯಾವುದೇ ಶಿಕ್ಷಕರನ್ನ ಅಲ್ಲಿ ನಿಯೋಜನೆ ಮಾಡಿಲ್ಲ. ಇರೋ ಶಿಕ್ಷಕರಂತೂ ಪಾಠ ಪ್ರವಚನಗಳ ಗಮನ ಕೊಡ್ತಿಲ್ಲ. ಹಾಗಾಗಿ ಈಗ 15 ಜನ ಇರೋರು, 6 ಜನ TC ತಗೊಂಡೋಗಿ ನಾವು 9 ಜನ.
ಎಷ್ಟು ಜನ ಮಕ್ಕಳಿದ್ದಾರೆ ಅಲ್ಲಿ? ಎಷ್ಟು ಜನ ಟೀಚರ್ ಇದ್ದಾರೆ? ಎಷ್ಟು ಜನ?
ಒಬ್ಬರೇ ಇದ್ದಾರೆ.
ಒಬ್ಬರೇ?
ಅವ್ರು ಪಾಠ ಪ್ರವಚನ ಮಾಡ್ತಾ ಇಲ್ಲ.
ಎಲ್ಲಿಂದ ಎಲ್ಲಿವರೆಗೂ ಇದೆ ಕ್ಲಾಸ್? ತರಗತಿ ಎಷ್ಟು, ಎಲ್ಲಿಂದ ಎಲ್ಲಿವರೆಗೂ?
ಒಂದರಿಂದ 5ರವರೆಗೆ ಇದೆ ಸರ್ ಶಾಲೆ. ಈಗ ಇವು ಏನು ಇವ್ರು ಪಾಠ ಪ್ರವಚನ ನಡೀತಿಲ್ಲ ಅಂತಂದೇಳಿ ಪೋಷಕರು ಮಕ್ಕಳನ್ನ ಬೇರೆ ಕಡೆ ಸೇರಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಸರ್ಕಾರಿ ಶಾಲೆ ಉಳಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗಿದೆ. ಅವರು ಸರಿಯಾಗಿ ಪಾಠ ಮಾಡತಕ್ಕಂಥ ಶಿಕ್ಷಕರನ್ನ ಅಲ್ಲಿ ನಿಯೋಜನೆ ಮಾಡದೇ ಇರೋ ಕಾರಣ ಸರ್ಕಾರಿ ಶಾಲೆಯನ್ನು ಮುಚ್ಚ ಪರಿಸ್ಥಿತಿ ಬಂದೈತೆ ಒಂದನೇ ಹಂತದಲ್ಲಿ. ಅದಾಗಬಾರ್ದು ಅಂತೇಳಿ ಪೋಷಕರು ಬಹಳ ಕಾಳಜಿ ವಹಿಸಿ ಅಡ್ಮಿಷನ್ ಮಾಡಿಸಿದ್ದಾರೆ. ಅವ್ರಿಗೆ ಸರಿಯಾಗಿ ಶಿಕ್ಷಣ ಕೊಡ್ತಾ ಇಲ್ಲ. ಈ ಬಗ್ಗೆ ಬಿಒಗೆ ನಾವು ಕಂಪ್ಲೇಂಟ್ ಮಾಡಿದ್ರು ಕೂಡ 2 ತಿಂಗಳಿಂದ ಯಾವುದೇ ಶಿಕ್ಷಕರನ್ನ ನಿಯೋಜನೆ ಮಾಡಿಲ್ಲ. ಇರೋ ಶಿಕ್ಷಕರು ಪಾಠ ಪ್ರವಚನ ನಡೆಸ್ತಾ ಇಲ್ಲ. ದಯಮಾಡಿ ಇವ್ರು ಯಾರಿದ್ದಾರೆ ಈಗ ಟೀಚರ್ನ ವರ್ಗಾವಣೆ ಮಾಡಿ ಬೇರೆ ಒಬ್ಬರು ಶಿಕ್ಷಕರನ್ನ ಪಾಠ ಪ್ರವಚನ ಕಡೆ ಗಮನ ಕೊಡೋಂಥವ್ರನ್ನ ನೀವು ಶಿಕ್ಷಕರನ್ನ ನಿಯೋಜನೆ ಮಾಡಿ ಒಂದನೇ ಶಾಲೆನ ಉಳಿಸ್ಕೊಡಿ. ಒಂದನೇ ಶಾಲೆ ಉಳಿಸ್ಕೊಟ್ರೆ ಇವಾಗ 15 ಮಕ್ಕಳು ಅಡ್ಮಿಷನ್ ಆದರೆ ಮುಂದಿನ ವರ್ಷ 30 ಮಕ್ಕಳಾಗಬೇಕು, ಮತ್ತೆ 50 ಮಕ್ಕಳಾಗಬೇಕು. ಆ ಥರ ಕನ್ನಡ ಶಾಲೆನ ಉಳಿಸ್ರಿ ಅಂತಂದೇಳಿ ನಾನು ಬಿಒಗೆ ನಾನು ಮನವಿ ಮಾಡ್ತೀನಿ.
ದಿನಕ್ಕೆ ಜಾಸ್ತಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು, ಆದರೆ ಕಡಿಮೆ ಆಗ್ತೈತೆ.
ಆದ್ರೂ ಕಡಿಮೆ ಆಗ್ತಾ ಇದೆ. 15 ಮಕ್ಕಳಿದ್ದರೆ ನಾಳೆ 6 ಮಕ್ಕಳು 9 ಮಕ್ಕಳಿಗೆ ತಂದಿದ್ರೆ ಅಂದ್ರೆ ಇದಕ್ಕೆ ನೇರ ಕಾರಣ ಶಿಕ್ಷಣ ಇಲಾಖೆ, ಬಿಒ ಆಗಿರ್ಬೋದು,
9 ಮಕ್ಕಳು. ಇನ್ನೊಂದು 2-3 ದಿನ ಇದ್ರೆ ಆ ಮಕ್ಕಳು ಹೋಗ್ತಾರೆ ಹೊರಗಡೆ, ಸ್ಕೂಲೇ ಮುಚ್ಚುತ್ತೆ.
ಹಾಂ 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 ಹಾಂ.
ಸ್ಕೂಲೇ ಮುಚ್ಚಿಸ್ತದೆ. ಅದಕ್ಕಾಗಿ ನಾವೀಗ ಎಲ್ಲ ಊರಿನಲ್ಲೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡಬೇಕು ಅಂತಂದೇಳಿ ಗ್ರಾಮಸ್ಥರು ತೀರ್ಮಾನ ಮಾಡ್ಕೊಂಡ್ರು, ಒಂದನೇ ಗ್ರಾಮಸ್ಥರು. ಅದಕ್ಕೆ ಈ ಬಗ್ಗೆ ನಾವು ಮನವಿ ಮಾಡ್ಕೊಂಡು ಏನಾದರೂ ಆಗುತ್ತಂತ ನೋಡಿದ್ರೆ ಸುಮ್ಮನೆ ಶಾಲೆಗೆ ಭೇಟಿ ಕೊಟ್ಟರು ಬಿಒ ಸಾಹೇಬರು, ನಿಯೋಜನೆ ಮಾಡ್ತೀನಿ ಅಂತ ಹೇಳಿದ್ರೆ ಇದುವರೆಗೂ ನಿಯೋಜನೆ ಮಾಡಲಿಲ್ಲ.
ಎಷ್ಟು ದಿನ ಅಂತ ಹೇಳಿ ನೀವು BO ಗಮನಕ್ಕೆ ತಂದು?
3 ದಿನ ಆಯ್ತು, 3 ದಿನ ಆಯ್ತು.
ಅದಕ್ಕೆ ಮುಂಚೆ ಮಾಡಿದ್ರಾ?
ಅದಕ್ಕಿಂತ 2 ತಿಂಗಳ ಮುಂಚೆನೇ ಹೇಳ್ಕೊಂಬರ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
2 ತಿಂಗಳಿಂದ ಹೇಳ್ಕೊಂಬರ್ತಾ ಇದ್ದೀವಿ, ನಿಯೋಜನೆ ಮಾಡಿ ಅಂತ ಮಾಡಿಲ್ಲ
ಮೌಖಿಕ ಹೇಳಿದ್ರೆ ಮನವಿ ಕೊಟ್ಟಿದ್ದೀರಾ?
ಸರ್. ಮೌಖಿಕವಾಗಿ ಹೇಳಿದ್ವಿ, ಫೋನಲ್ಲಿ ಮಾತಾಡಿದ್ವಿ, ಭೇಟಿಯಾಗಿದ್ವಿ.
ಹ್ಞೂ.
ಒಂದಿನ ಅಲ್ಲಿ ಕುತ್ಕೊಂಡ್ರು ಕೂಡ ಅವರು ಎಲ್ಲ ಬಿಜಿ ಇದ್ರು, ಫೀಲ್ಡಿಗೆ ಹೋಗಿದ್ದೀನಿ ಬರ್ತೀನಿ ಅಂತ ಹೇಳಿದ್ರೆ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ಈ ಕೂಡಲೇ ನಮ್ಮ ಮನವಿ ಇಷ್ಟೇ, ಒಂದನೇ ರೊಕ್ಕ ಶಾಲೆನ ಉಳಿಸ್ಕೊಡೋ ಜವಾಬ್ದಾರಿ ನಿಮ್ದಿದೆ. ಸರಿಯಾದ ಶಿಕ್ಷಕರನ್ನ ನಿಯೋಜನೆ ಮಾಡ್ರಿ, ಕನ್ನಡ ಶಾಲೆನ ಉಳಿಸ್ರಿ. ಇದಿಷ್ಟ ನಮ್ಮ ಮನವಿ.
ಸರಿ, thank.